ನಿಮ್ಮ ಕೂದಲದ್ದು ಹೇರ್ ಗ್ರೋತ್ ನಿಂತದ, ಆಮೇಲೆ ಪ್ಯಾಚಿ ಪ್ಯಾಚಿ ಆಗಿದೆ, ಬೆಳೆಯುವಂಥ ಒಂದು ಹೆಸರೇ ತಗೊಳ್ತಾ ಇಲ್ಲ, ಬೆಳಿತಾನೇ ಇಲ್ಲ, ರೀಗ್ರೋತ್ ಆಗ್ತಾನೇ ಇಲ್ಲ, ಎಲ್ಲಿ ನಿಂತದ ಅಲ್ಲೇ ಸ್ಟಾಪ್ ಆಗಿಬಿಟ್ಟದ ಅನ್ನೋರು ಈ ಒಂದು ಸಿರಮ್ನ ನೀವು ಯೂಸ್ ಮಾಡಲೇಬೇಕು. ಸಿರಮ್ ಥರ ಕ್ರೀಮ್ ಅಂತ ಹೇಳ್ಬೋದು, ಸಿರಮ್ ಅಂತ ಹೇಳ್ಬೋದು. ಈ ಒಂದು ಮನೆ ಮದ್ದನ್ನೇ ನಿಮ್ಮ ಹೇರ್ ಫಾಲ್ನ ಇಷ್ಟೊಂದು ಜಲ್ದಿ ಸ್ಟಾಪ್ ಮಾಡುತ್ರಿ, ನೀವು ಹೌ ಹಾರ್ತೀರಿ ಖರೇನ, ಅಷ್ಟೊಂದು ಸೂಪರಾಗಿರುತ್ತೆ. ಜಸ್ಟ್ ನೀವು ಒಂದು ಸಾರಿ ಯೂಸ್ ಮಾಡಿ ನೋಡಿರಿ, ನೀವು ಅದಕ್ಕೆ ಫ್ಯಾನ್ ಆಗಿ ಹೋಗ್ತೀರಿ, ಅಭಿಮಾನಿ ಆಗಿ ಹೋಗ್ತೀರಿ. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ಅಂತ ಹೇಳ್ಬೋದು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಏನು ಮಾಡಬೇಕು, ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಮಾತ್ರ ಹೋಗಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಮ ಲೈಕು ಕಮೆಂಟ್ಸು ಶೇರ್ ನಮಗೆ ಒಂದು ಮುಂದೆ ಹೋಗಲಿಕ್ಕೆ ಎನರ್ಜಿ ಬೂಸ್ಟರ್ ಇದ್ದಂಗೆ. ಸೊ ಹಾಗಾಗಿ ಇಲ್ಲಿ ಏನು ನೀವು ಹೊರಗಡೆ ಖರೀದಿ ಮಾಡ್ಕೊಂಬರೋ ಅವಶ್ಯಕತೆ ಇಲ್ಲ. ನೀವು ಮನೆಯೊಳಗೆ ಅಂದ್ರೆ ಕಿಚನ್ ಒಳಗೆ ಸಿಗುವಂಥ ಇಂಗ್ರೀಡಿಯೆಂಟ್ಸ್ ನಾವು ಇಲ್ಲಿ ಯೂಸ್ ಮಾಡಿ ಇವತ್ತು ಒಂದು ಸಿರಮ್ ಅಥವಾ ಕ್ರೀಮನ್ನ ತಯಾರು ಮಾಡಿ ತೋರಿಸ್ಲಿಕ್ಕತ್ತೀನಿ. ಇಷ್ಟೊಂದು ಸೂಪರ್ ಆಗಿದ್ದರೆ ಖರೇನೆ ಇದರ ರಿಸಲ್ಟ್ ಒಂದು ಅಮೇಝಿಂಗ್ ಆಗಿರುತ್ತೆ. ನಿಮ್ಮ ಯಾವುದೇ ಒಂದು ಸಮಸ್ಯೆ ಇರಲಿ ಕೂದಲಲ್ಲಿ, ಒಂದು ಕೂದಲಿನ ಸಮಸ್ಯೆ ಇರಲಿ, ಒಂದು ಹೇರ್ ಬುಡದಲ್ಲಿ ಸಮಸ್ಯೆ ಇರಲಿ, ಹುಣ್ಣಾಗ್ತಾ ಇರಲಿ, ಹೇರ್ ಫಾಲ್ ಆಗ್ತಾ ಇರಲಿ, ಡ್ಯಾಂಡ್ರಫ್ ಆಗಿರಲಿ, ಏನೇ ಒಂದು ಸಮಸ್ಯೆ ಆಗಿರಲಿ, ಮೇನ್ ಏನಪ್ಪ ಅಂದ್ರೆ ಹೇರ್ ಫಾಲ್ ಆಗೋದು ನಿಲ್ಲಿಸೋದಿರುತ್ತೆ ರೀ. ಅದು ಹೇರ್ ಫಾಲ್ ನಿಲ್ಲಿಸ್ಬೇಕಂತಂದ್ರೆ ನಮ್ಮ ಒಂದು ತಲೆಯೊಳಗೆ ಡ್ಯಾಂಡ್ರಫ್ ಆಗಿರಲಿ ಅಂದ್ರೆ ಹೊಟ್ಟಾಗಿರಲಿ, ಇವೆಲ್ಲ ಏನು ಆಗಿರಬಾರ್ದವ. ಅದು ಆಗಲಿಕ್ಕೆ ಸ್ಟಾರ್ಟ್ ಆಯ್ತಂದ್ರೆ ನಮ್ಮ ಹೇರ್ ಫಾಲ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನೆಲ್ಲ ಕ್ಯೂರ್ ಮಾಡಿ ನಿಮ್ಮ ಒಂದು ಹೇರ್ಸನ್ನು ಹೆಲ್ದಿಯಾಗಿಡಲಿಕ್ಕೆ ಒಂದು ಸಹಾಯ ಮಾಡುತ್ತೆ ಈ ಒಂದು ಮನೆ ಮದ್ದು. ಸೊ ನಡೀರಿ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋಣ. ಸ್ಕಿಪ್ ಮಾಡಿದ ಎಂಡ್ ತನಕ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಯಾಕಂದ್ರೆ ನಡು ನಡು ನಿಮಗೆ ಸ್ಕಿಪ್ ಒಂದಿಷ್ಟು ಟಿಪ್ಸ್ ಕೂಡ ಸಿಗ್ತಿರ್ತಾವೆ. ಸಾರಿ, ನಾ ಇಲ್ಲಿ ಕಿಚನ್ ಒಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದೆ. ನಾ ಇಲ್ಲಿ ಈರುಳ್ಳಿ ತೊಗೊಂಡೀನಿ. ಈರುಳ್ಳಿ ಮೇನ್ ಬಂದುಬಿಟ್ಟು ನಮ್ಮ ಹೇರ್ ಫಾಲ್ನ ಕಂಟ್ರೋಲ್ ಮಾಡುತ್ತೆ ರೀ, ನಮ್ಮ ಹೇರ್ ಬುಡನ ಗಟ್ಟಿಗೊಳಿಸುತ್ತೆ, ಸ್ಟ್ರಾಂಗ್ ಮಾಡುತ್ತೆ ನಮ್ಮ ಹೇರ್ ಬುಡದ ಒಂದು ರೂಟ್ಸನ್ನು. ಸೊ ಹಾಗಾಗಿ ಇಲ್ಲಿ ನಾವು ಈರುಳ್ಳಿನ ತೊಗೊಳ್ಳಿಕತ್ತೀವಿ. ಈರುಳ್ಳಿನ ನೀವು ಸ್ವಲ್ಪ ಕೆಂಪು ಕಲರಿನ ಇರುತ್ತಲ್ಲ, ಆ ಥರ ಹುಡ್ಕಾಡ್ಕೊಂಡು ತೊಗೊಂಡ್ರೆ ಒಳ್ಳೇದು ರೀ. ಸೊ ಆ ಕೆಂಪು ಕಲರ್ ಒಳಗೆ ಒಂದು ಒಳ್ಳೆ ಒಂದು ಪದಾರ್ಥ ಇರುತ್ತೆ, ಸಲ್ಫರು ಸಲ್ಫರ್ಡ್ ಅಂತ ಏನೇ ಹೇಳ್ತಾರೆ. ಸೊ ಸಾರಿ ರೀ, ಒಂದೊಳಗೆ ನಿಮಗೆ ಗೊತ್ತಿದ್ರೆ ಹೇಳ್ರಿ. ಆ ಒಂದು ಪದಾರ್ಥ ಇರೋದ್ರಿಂದ ಇದ್ರೊಳಗೆ ನಮ್ಮ ಕೂದಲದ ಒಂದು ಹೆಲ್ದಿ ಮಾಡಲಿಕ್ಕೆ, ನಮ್ಮ ಕೂದಲದ ಒಂದು ಸ್ಟ್ರಾಂಗ್ ಅಂದ್ರೆ ರೂಟ್ಸ್ ಏನಿರುತ್ತಲ್ಲ ರೀ ಅದ್ರ ಬುಡ, ಅದನ್ನು ಗಟ್ಟಿಗೊಳಿಸ್ಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಈಗ ಮಳೆಗಾಲದೊಳಗೆ ಈ ಥರ ಆಗೋದು ಕಾಮನ್. ಇದನ್ನು ಹೀಗೆ ಯಾವತ್ತೂ ಯೂಸ್ ಮಾಡ್ಲಿಕ್ಕೆ ಹೋಗ್ಬಾರ್ದು, ಅದನ್ನು ಸ್ವಚ್ಛಗೆ ತೊಳ್ಕೊಂಬಿಡ್ರಿ ಒಂದು ಸಾರಿ. ಸಿಲಿಂದ್ರ ಅಂತ ಹೇಳ್ತಾರೆ, ಈ ಬ್ಲ್ಯಾಕ್ ಬ್ಲ್ಯಾಕ್ ಬಂದದ ನೋಡ್ರಿ, ಕಪ್ಪು ಕಪ್ಪಾಗಿದೆ. ಒಬ್ಬೊಬ್ರು ಏನು ಮಾಡ್ತಾರೆ, ಹಾಗೆ ಹೆಚ್ಚಿ ಬಿಡ್ತಾರೆ ಊಟಕ್ಕಾಗಲಿ ಏನಾದ್ರು ಅಡುಗೆ ಅಡುಗೆ ಮಾಡೋದಾಗಲಿ. ಸೊ ಅದರಿಂದ ಇನ್ಫೆಕ್ಷನ್ ಕೂಡ ಆಗುತ್ತೆ ರೀ. ಸೊ ಅದನ್ನು ಸ್ವಚ್ಛಗೆ ಒಂದು ಸಾರಿ ತೊಳ್ಕೊಂಡ್ಬಿಡ್ರಿ. ನೋಡ್ತಿರ್ಬೋದು ಇಲ್ಲಿ ನಾನು ಇದನ್ನೆಲ್ಲನೂ ಸ್ವಚ್ಛಗೆ ತೊಳ್ಕೊಂಡು ತೊಗೊಂಡು ಬರ್ತೀನಿ. ಸೊ ನಡೀರಿ ಫಟಾಫಟ್ ಅಂತ ನಡ್ಕೊಂಬಂದ್ಬಿಡೋನು. ಸಖತ್ತಾಗಿದ್ರೆ ಖರೇನ ಭಾಳ ಖುಷಿ ಆಗ್ತೀರಿ. ಇದನ್ನು ನೋಡಿದ ತಕ್ಷಣ ನೀವು ಕಿಚನಿಗೆ ಓಡಿ ಹೋಗ್ತೀರಿ ಖರೇನ. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದಂತ ಹೇಳ್ಬೋದು ಇದನ್ನು. ಜಸ್ಟ್ ಒಂದು ಈರುಳ್ಳಿಯಿಂದ ನೀವು ಏನೆಲ್ಲ ಮಾಡಬಹುದು ಅಂತ ನಿಮಗಿಲ್ಲೇ ವಂಡರ್ ಆಗುತ್ತೆ ರೀ ಖರೇನ. ಸೊ ಇಷ್ಟೊಂದು ಸೂಪರಾಗಿರುತ್ತೆ ನಮ್ಮ ಒಂದು ಹೆಲ್ದಿ ಹೇರ್ಸ್ಗೆ ಅಂತ ಹೇಳ್ಬೋದು. ಸೊ ಇದನ್ನು ಇವಾಗ ಏನು ಮಾಡೋಣಪ್ಪ ಅಂತಂದರೆ, ನಿಮ್ಮ ಹತ್ತಿರ ಹೆರ್ಮುಳು ಇರುತ್ತಲ್ರಿ, ಹೆರ್ಮುಳು ತೊಗೊಂಡು ಸಹಿತ ನೀವು ಹೆರ್ಕೊಳ್ಬೋದು. ಇಲ್ಲಪ್ಪ ಅಂತಂದರೆ ಒಂದು ಮಿಕ್ಸಿ ಜಾರ್ ಇರುತ್ತಲ್ರಿ, ಮಿಕ್ಸಿ ಜಾರ್ ಒಳಗೂ ಕೂಡ ಇದನ್ನು ನೀವು ಯೂಸ್ ಮಾಡ್ಬೋದು.
ಬಟ್ ಇದನ್ನು ಯಾವ ಥರ ಅಪ್ಲೈ ಮಾಡಬೇಕು, ಇದ್ರೊಳಗೆ ಇನ್ನೂ ಏನಾದರೂ ವಸ್ತುನ ಅಂದರೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಹಾಕಬೇಕಾ, ಹೆಂಗೆ ಅಪ್ಲೈ ಮಾಡ್ಬೇಕು ಅದನ್ನೆಲ್ಲನೂ ಕೂಡ ನೀವು ತಿಳ್ಕೊಬೇಕಂದ್ರೆ ಏನು ಮಾಡ್ಬೇಕು, ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡ್ಬೇಕು ರೀ. ಅರ್ಧಂಬರ್ಧ ನೋಡಿ ಹಂಗಾಯಿತು ಹಿಂಗಾಯಿತು ಅನ್ಲಿಕ್ಕೆ ಹೋಗ್ಬ್ಯಾಡ್ರಿ. ಯಾಕಂದ್ರೆ ಇಲ್ಲಿ ಈರುಳ್ಳಿ ಎಲ್ಲರಿಗೂ ಗೊತ್ತೇ ಇರುತ್ತೆ, ಈರುಳ್ಳಿ ಶಾಂಪೂ ಅದ, ಈರುಳ್ಳಿ ಸೀರಮ್, ಈರುಳ್ಳಿ ಒಂದು ಟಾನಿಕ್ ಎಲ್ಲನೂ ಕೂಡ ಹೇರ್ಸ್ಗೆ ಬಂದ ಬರುತ್ತೆ ರೀ. ನೋಡ್ತಿರ್ತೀರಿ ನೀವು ಅಡ್ವರ್ಟೈಸ್ಮೆಂಟ್ ಒಳಗೆ ಹೊರಗಡೆ ಎಲ್ಲ ಸಾವಿರಾರು ರೂಪಾಯಿ ಖರ್ಚು ಮಾಡೋ ಬದಲು ನಮ್ಮ ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಯಾಕೆ ನಮ್ಮ ಹೇರ್ಸನ್ನು ಹೆಲ್ದಿಯಾಗಿ ಇಟ್ಕೋಬಾರ್ದು, ಹೌದಲ್ರಿ? ಸೊ ಇಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ಮಾಹಿತಿ ಕೊಡ್ತಾ ಇರ್ತೀನಿ. ಸೊ ನೀವು ಏನು ಮಾಡಬೇಕಪ್ಪ ಅಂದ್ರೆ ಫಟಾಫಟ್ ಅಂತ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರಂದ್ರೆ ನನ್ನ ಚಾನಲ್ ಒಳಗೆ ಯಾವುದೇ ಒಂದು ಎಕ್ಸಸೈಸ್ ಮಾಡಲಾರ್ದೇನೆ ನಿಮ್ಮ ಹೊಟ್ಟೆ ಭಾಗನ ಕಡಿಮೆ ಮಾಡ್ಕೊಳ್ಬೋದು. ಯಾವುದೇ ಡಯಟ್ ಬೇಡ, ಏನೂ ಬೇಡ, ಅಷ್ಟೊಂದು ಒಳ್ಳೆ ಒಳ್ಳೆ ಡ್ರಿಂಕ್ಸ್ ಕೂಡ ಅದ, ಹೋಗಿ ನೋಡ್ರಿ. ಆಮೇಲೆ ಸ್ಕಿನ್ಗೆ ಸಂಬಂಧಿಸಿದಂಥ ಫೇಸ್ ಪ್ಯಾಕ್ ಆಗಲಿ, ಏನೇ ಒಂದು ಕ್ರೀಮ್ ಆಗಲಿ, ನೈಟ್ ಕ್ರೀಮ್ ಎಲ್ಲನೂ ಕೂಡ ಅದಾವ. ಸೊ ಎಲ್ಲರೂ ಒಳ್ಳೆ ಒಳ್ಳೆ ಫೀಡ್ಬ್ಯಾಕ್ ಕೊಡ್ಲಿಕ್ಕತ್ತೀರಿ. ಇನ್ನೂ ಯಾರು ನೋಡಿಲ್ಲ ಫಟಾಫಟ್ ಅಂತ ಹೋಗಿ ನೋಡ್ರಿ. ಆಮೇಲೆ ಹೇರ್ ಫಾಲ್ಗೆ ಆಮೇಲೆ ಆಯಿಲ್ ಆಗಲಿ, ಪೇ ಪ್ಯಾಕ್, ಟೋನರ್ ಎಲ್ಲನೂ ಕೂಡ ಸಂಬಂಧಿಸಿದಂಥ ವಿಡಿಯೋಸ್ ಇದಾವೆ, ಅದನ್ನು ನೀವು ಕೂಡ ಇಲ್ಲಿ ನೋಡ್ಬೋದು. ಫಟಾಫಟ್ ಅಂತ ಹೋಗಿ ನೀವು ಏನು ಮಾಡಬೇಕಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿದ್ರಂದ್ರೆ ನಾ ಇಲ್ಲಿ ಒಂದು ಬೌಲ್ ಒಳಗೆ ಅದನ್ನು ನಾನು ಈರುಳ್ಳಿನೆಲ್ಲನೂ ತೆರೆದು ಇಟ್ಕೊಂಡೇನಿ ರೀ ಒಂದು ಸೈಡೆ. ನಾ ಇಲ್ಲಿ ಒಂದು ಬೌಲ್ ಒಳಗೆ ಕೊಬ್ಬರಿ ಎಣ್ಣೆ ಹಾಕೊಳಿಕತ್ತೀನಿ. ಸೊ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿರಿ, ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅದ ಅದನ್ನು ತೊಗೊಳ್ರಿ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಆಲೋವೆರಾ ಜೆಲ್ಲನ್ನು ಆ್ಯಡ್ ಮಾಡ್ಕೊಂಡು ನೀವು ಕ್ವಾಂಟಿಟಿ ನೋಡ್ಕೊಂಡು ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಈ ಆಲೋವೆರಾ ಜೆಲ್ಲ ಕೊಬ್ಬರಿ ಎಣ್ಣೆಯಿಂದ ನಮ್ಮ ಒಂದು ಹೇರ್ಸ್ ಸ್ಟ್ರಾಂಗ್ ಆಗುತ್ತೆ ರೀ, ಹೆಲ್ದಿ ಆಗುತ್ತೆ. ಆಮೇಲೆ ನಮ್ಮ ಹೇರ್ಸ್ಗೆ, ನಮ್ಮ ಕೂದಲಿಗೆ ಶೈನಿಂಗ್ ಆ್ಯಡ್ ಮಾಡುತ್ತೆ ರೀ, ಅದು ಸಿಲ್ಕಿ ಮಾಡುತ್ತೆ. ನೀವು ಇವಾಗ ನೋಡ್ರಿ, ಒಬ್ಬೊಬ್ರದ್ದು ಹೇರ್ ಎಲ್ಲ ಅಂದ್ರೆ ಕೂದಲೆಲ್ಲ ಕರ್ಲಿ ಕರ್ಲಿ ಆಗಿರ್ತಾವೆ, ಅವ್ರಿಗೆ ಇಷ್ಟ ಆಗ್ತಿರೋದಿಲ್ಲ. ಇದನ್ನೆಲ್ಲ ಯೂಸ್ ಮಾಡಿದಾಗ ನಿಮ್ಮ ಹೇರ್ ಸ್ಟ್ರೇಟ್ನಿಂಗ್ ಆಗುತ್ತೆ, ಸ್ಟ್ರೇಟ್ ಆಗುತ್ತೆ. ಸೊ ನೀವು ಹವಾ ಇರ್ತೀರಿ ನೋಡಿ. ಜಸ್ಟ್ ಒಂದ್ಸರಿ ಅಪ್ಲಿಕೇಶನ್ ಮಾಡಿರಿ, ಅಪ್ಲೈ ಮಾಡಿರಿ, ಸಾರಿ ಅಪ್ಲೈ ಮಾಡಿರಿ, ನಿಮಗೆ ಗೊತ್ತಾಗುತ್ತೆ ಇದ್ರ ರಿಸಲ್ಟ್ ಹೆಂಗಿರುತ್ತಪ್ಪ ಅಂತಂದ್ರೆ. ಅಪ್ಲೈ ಮಾಡಿದ್ರೆ ಸುಮ್ಮನೆ ಹಾಗೆ ಹಿಂಗೆ ಅನ್ಲಿಕ್ಕೆ ಹೋಗ್ಬೇಡ್ರಿ, ಮೊದಲು ಅಪ್ಲೈ ಮಾಡಿರಿ ಇಲ್ಲಿ, ಆಮೇಲೆ ಬಂದು ಹೇಳ್ರಿ, ಮಾತಾಡ್ರಿ. ಸೊ ಇದನ್ನೆಲ್ಲನೂ ಚಲೋತ್ನಾಗೆ ಮಿಕ್ಸ್ ಮಾಡಿಕೊಡ್ರಿ. ಇದು ಒಂದು ಕ್ರೀಮಿ ಟೆಕ್ಸ್ಚರ್ ಬರುತ್ತೆ ರೀ ನಮಗೆ, ಒಂಥರ ಕ್ರೀಮ್, ನೈಟ್ ಕ್ರೀಮ್ ಎಲ್ಲ ಯೂಸ್ ಮಾಡ್ತೇವಲ್ಲ ಆ ಥರ ಒಂದು ಟೆಕ್ಸ್ಚರ್ ಬರುತ್ತೆ ಇದ್ರದ್ದು. ಸೊ ಈ ಒಂದು ಅಲೋವೆರಾ ಜೆಲ್ ಮತ್ತು ಕೊಬ್ಬರಿ ಎಣ್ಣೆ ಚಲೋತ್ನಾಗ ಮಿಕ್ಸ್ ಮಾಡಿಕೊಡ್ರಿ. ಮಿಕ್ಸ್ ಮಾಡ್ಕೊಂಡು ಈ ನಾವು ಈರುಳ್ಳಿ ತೊಗೊಂಡಿದ್ವಲ್ಲ ಅದ್ರ ರಸಾನ ನೀವು ಇದ್ರೊಳಗೆ ಹಾಕ್ಕೊಂಡ್ಬಿಡ್ರಿ. ನೀವು ಕ್ವಾಂಟಿಟಿ ಹೇಳ್ದೆ ನಾನು ಹೆಚ್ಚು ಕಡಿಮೆ ಮಾಡಿಕೊಡ್ರಿ ಅಂತೇಳಿ. ನಿಮಗೆ ತೆರೆಯೋಕೆ ಆಗಲಿಲ್ಲಪ್ಪ ಅಂದ್ರೆ ಮಿಕ್ಸಿ ಸಹಿತ ಹಾಕ್ಕೊಂಡು ಒಂದು ಚಾ ಸೋಸೋದಿರುತ್ತಲ್ಲ ಅದರಿಂದ ಸೋಸ್ಕೊಳ್ರಿ, ರಸ ತಗೊಳ್ರಿ. ಇಲ್ಲಪ್ಪ ಅಂತಂದ್ರೆ ಒಂದು ಕಾಟನ್ ಬಟ್ಟೆಯಿಂದ ನೀವು ಇದ್ರ ರಸ ತಗೊಂಡು ಇದ್ರೊಳಗೆ ಹಾಕ್ಕೊಳ್ರಿ. ಸೊ ಎಲ್ಲನೂ ಚಲೋತ್ನಾಗ ಮಿಕ್ಸ್ ಮಾಡ್ಕೊಳ್ರಿ. ಈಗ ಒಂದು ನಿಮಗೆ ತಲೆ ಒಳಗೆ ಡೌಟ್ ಬರುತ್ತೆ ರೀ, ಏನಪ್ಪ ಅಂತಂದರೆ ಈರುಳ್ಳಿ ನಮಗೆ ಆಗಿ ಬರಂಗಿಲ್ಲ ಅಂದ್ರೆ ಈರುಳ್ಳಿ ಸ್ಮೆಲ್ ಭಾಳ ಬರುತ್ತೆ, ಒಬ್ಬೊಬ್ಬರಿಗೆ ತಲೆನೋವು ಆಗುತ್ತೆ ರೀ ಅದ್ರದ್ದೊಂದು ಸ್ಮೆಲ್ಲಿಗೆ. ಯಾಕಂದ್ರೆ ತಲೆಗೆ ಹಚ್ಕೊಂಡ್ರೆ ಮೊದಲು ಮೇನ್ ತಲೆಗೇ ಬರುತ್ತೆ ರೀ ಅದು ಸ್ಮೆಲ್ಲಿಗೆ, ಒಬ್ಬೊಬ್ರಿಗೆ ಆಗಿ ಬರ್ತಿರಲಿಲ್ಲ. ಸೊ ಏನು ಮಾಡೋದು? ಸೊ ಅದಕ್ಕೂ ಕೂಡ ಇಲ್ಲಿ ಒಂದು ಒಳ್ಳೆ ಸೊಲ್ಯೂಷನ್ ಅದ ರೀ. ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿದ್ರಂದ್ರೆ ಆ ಸೊಲ್ಯೂಷನ್ ಕೂಡ ನಾವಿಲ್ಲಿ ಹೇಳ್ಬೋದು. ಆಮೇಲೆ ಇದಷ್ಟೇ ಹಾಕಿನ ನಾನು ಇಂಗ್ರೀಡಿಯೆಂಟ್ಸು, ಇನ್ನು ಇನ್ನೂ ಏನಾದರೂ ಹಾಕಿನ ಸೊ ಅದ್ರಲ್ಲಿ ಡೌಟ್ ಬಂದೇ ಬರುತ್ತಲ್ಲ ನಿಮಗೆ. ಸೊ ಖಂಡಿತ ನೋಡಿ ಸ್ಕಿಪ್ ಮಾಡ್ದಂಗೆ ಆ ಡೌಟ್ಗಳೆಲ್ಲ ಇಲ್ಲಿ ಕ್ಲಿಯರ್ ಆಗ್ತಾವೆ. ಸೊ ಜಸ್ಟ್ ನೀವು ಇದನ್ನು ಒಂದು ಸಲ ಅಪ್ಲಿಕೇಶನ್ ಮಾಡಿದ್ರೆ, ಸಾರಿ ಅಪ್ಲೈ ಮಾಡಿದ್ರಪ್ಪ ಅಂದ್ರೆ ಹಚ್ಕೊಂಡ್ರೆ ಅಂತಂದರೆ ನಿಮ್ಗೆ ಇಷ್ಟೊಂದು ಅಮೇಝಿಂಗ್ ರಿಸಲ್ಟ್ ಸಿಗುತ್ತೆ ರೀ. ಇದನ್ನು ನೀವು ಹಚ್ಕೊಂಡು ಬಂದು ನೀವೇ ಹೇಳ್ತೀರಿ, ನಾವು ಹೇಳೋದೇ ಬೇಡ ನಿಮಗೆ ಏನು. ಸೊ ಇದನ್ನೆಲ್ಲ ಚಲೋತ್ನಾಗ ಮಿಕ್ಸ್ ಮಾಡ್ಕೊಳ್ರಿ. ಇದೊಂಥರ ಸಿರಮ್ ಒಂಥರ ಕನ್ಸಿಸ್ಟೆನ್ಸಿ ಹೆಂಗೆ ಬರುತ್ತಪ್ಪ ಅಂತಂದ್ರೆ ಒಂಥರ ಕ್ರೀಮ್ ಥರ ಬರುತ್ತೆ ರೀ. ಸ್ವಲ್ಪ ಇಲ್ಲಿ ಈರುಳ್ಳಿ ರಸ ಜಾಸ್ತಿ ಆಯಿತು, ಸೊ ಹಾಗಾಗಿ ನಿಮಗೆ ಸ್ವಲ್ಪ ಲಿಕ್ವಿಡ್ ಥರ ಕಾಣ್ಲಿಕ್ಕತ್ತದ. ಬಟ್ ನೀವು ಸ್ವಲ್ಪ ನೋಡಿಕೊಂಡೆ ಮೂರೂ ಈಕ್ವಲ್ ಆಗಿ ಹಾಕೊಂಡ್ರಪ್ಪ ಅಂತಂತಂದ್ರೆ ನಿಮಗಿದು ಕ್ರೀಮಿ ಟೆಕ್ಸ್ಚರ್ ಕಂಡಂಗೆ ಕಾಣುತ್ತೆ ರೀ. ಈಗ ನಾ ಹೇಳಿದೆ ಎಲ್ಲ ನಿಮಗೆ ಮಾಯ್ಶ್ಚರೈಸರ್ ಇರುತ್ತೆ, ಬಾಡಿ ಲೋಷನ್ ಎಲ್ಲ ಇರುತ್ತಲ್ಲ, ಆ ಥರ ಕ್ರೀಮ್ ಥರ ಕಾಣಿಸುತ್ತೆ ರೀ ಇದು. ಸೊ ಇಲ್ಲಿಂದ ಎಲ್ಲನೂ ಮೇನ್ ಏನಪ್ಪ ಅಂದರೆ ಇದನ್ನೆಲ್ಲನೂ ಚಲೋತ್ನಾಗ ಮಿಕ್ಸ್ ಮಾಡ್ಕೊಳ್ರಿ. ಯಾಕಂದ್ರೆ ಇದ್ರಾಗ ಒಂದೊಂದು ಲಿಕ್ವಿಡ್ ಅದ, ಒಂದೊಂದು ಸ್ವಲ್ಪ ಘನ ಅಂದರೆ ಸ್ವಲ್ಪ ತಿಕ್ಕಾಗಿದೆ. ಸೊ ಹಂಗಾಗಿ ಇದನ್ನೆಲ್ಲ ಚೆಂದಾಗಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಳ್ರಿ. ಸೊ ನಡೀರಿ ಇದನ್ನು ಯಾವ ಥರ ಅಪ್ಲೈ ಮಾಡೋದು ಅಂತ ತೋರಿಸ್ಕೊಂಬಂದ್ಬಿಡ್ತೀನಿ. ನಾ ಇಲ್ಲಿ ನೀವು ಅಂತಿರ್ಬೋದು ಶಾರ್ಟ್ ಇಲ್ಲ ರೀ ನನ್ನ ಹೇರ್ಸ್, ಆಮೇಲೆ ನನ್ನ ಹೇರ್ಸ್ ಮೀಡಿಯಮ್ ಇದಾವೆ, ಅಂದ್ರೆ ಸೊಂಟದ ತನಕ ಇಷ್ಟಿದಾವೆ. ಸೊ ಇದು ನನ್ನ ಹೇರ್ಸ್ ಬಂದುಬಿಟ್ಟು ಹೆಲ್ದಿ ಆಗಿದಾವೆ, ಹೇರ್ ಫಾಲ್ ಆಗೋದಿಲ್ಲ. ನನ್ನ ನನ್ನ ಒಂದು ಹೇರ್ಸ್ ಹೇರ್ ಫಾಲ್ ಆಗೋಂಗಿಲ್ಲ. ಆಮೇಲೆ ನನ್ನ ಹೇರ್ಸ್ ಹೆಲ್ದಿ ಆಗಿದಾವೆ, ಸ್ಟ್ರಾಂಗು ಕೂಡ ಅದಾವೆ. ಆಮೇಲೆ ಯಾವುದೇ ಹೇರ್ ಸ್ಟೈಲ್ ಮಾಡ್ಕೊಳ್ರಿ, ನಮ್ಮ ನನ್ನ ಹೇರ್ಸ್ ಎಷ್ಟು ಚಂದ ಕಾಣಿಸ್ತಾವೆ. ಆಮೇಲೆ ಬೌನ್ಸಿ ಬೌನ್ಸಿ ಅದಾವೆ. ಇಲ್ಲಿ ತೆಳ್ಳಗೆ ನನ್ನ ಹೇರ್ಸ್ ಇಲ್ಲೇ ಇಲ್ಲರಿ, ಫುಲ್ ದಪ್ಪ ಅಂದ್ರೆ ದಪ್ಪ ಅದಾವ. ನನ್ನ ತಲೆ ಬಾಚ್ಕೊಳಕತ್ರ ನನ್ನ ತಲೆಯೊಳಗೆ ಈ ಒಂದು ಬಾಚಿನ್ಕಿ ಕೋಮ್ ಅಂತ ಹೇಳ್ತಲ್ಲ, ಅದು ಸಹಿತ ನಡೋದಿಲ್ಲ ರೀ, ಅಂದ್ರೆ ನಾಟೋದಿಲ್ಲ. ಅಂದ್ರೆ ಅದು ಜಲ್ದಿ ಪೂರ ಬೇರು ಹತ್ತಿರ ಅಂದ್ರೆ ಬುಡದ ಹತ್ತಿರ ಪೂರ ಹೋಗಿ ತೊಗೊಂಡು ಬರಂಗಿಲ್ಲ ರೀ ನಾವು ಬಾಚ್ಕೊಳ್ಳುವಾಗ, ಅಷ್ಟು ದಪ್ಪ ಇದಾವೆ ರೀ ಹೇರ್ಸ್. ಸೊ ಹಾಗಾಗಿ ನಾ ಸ್ವಲ್ಪ ಮೀಡಿಯಮ್ ಇಟ್ಕೊಂಡೇನಿ, ಯಾಕಂದ್ರೆ ನನಗೆ ಅದನ್ನು ಸಂಭಾಳ್ಸೋಕೆ ಆಗಂಗಿಲ್ಲ ರೀ, ಎಲ್ಲನೂ ಮೇಂಟೈನ್ ಮಾಡೋಕೆ ಆಗಂಗಿಲ್ಲ. ಸೊ ಹಂಗಾಗಿ ನಾನು ದಪ್ಪ ಇರೋದ್ರಿಂದ ಸ್ವಲ್ಪ ಮೀಡಿಯಮ್ ಆಗಿ ಇಟ್ಕೊಂಡೇನಿ ಹೇರ್ಸ್. ಇಲ್ಲಿ ನೀವು ನೋಡ್ತಿರ್ಬೋದು ಎಷ್ಟು ದಪ್ಪ ಇದಾವೆ ಅಂತೇಳಿ. ನಿಮ್ಗೆ ಎಲ್ಲೆಲ್ಲಿ ಸ್ಕ್ಯಾಲ್ಪ್ ಎಲ್ಲ ಪ್ಯಾಚಿ ಪ್ಯಾಚಿ ಅನ್ಸ್ಲಿಕ್ಕತ್ತದ, ನಿಮ್ಮ ಸ್ಕ್ಯಾಲ್ಪ್ ಒಳಗೆ ಎಲ್ಲೆಲ್ಲಿ ನಿಮಗೆ ಹೇರ್ಸ್ ಇಲ್ಲಪ್ಪ ಅಂದ್ರೆ ಕೂದಲು ಇಲ್ಲ ಅನ್ನೋರು ಅಲ್ಲೆಲ್ಲ ಹಚ್ಕೊಳ್ರಿ. ಚಲೋ ಹೊತ್ನಂಗೆ ಇದನ್ನು ಹಚ್ಕೊಂಡು ಚಲೋ ಹೊತ್ನಂಗೆ ಮಸಾಜ್ ಮಾಡ್ಕೋಬೇಕು ನೋಡ್ರಿ. ಮೊದಲು ಏನಪ್ಪ ಅಂದ್ರೆ ನಮ್ಮ ಹೇರ್ ಲೈನ್ ಅಂತ ಹೇಳ್ತೀವಿ ನೋಡ್ರಿ, ನಮ್ಮ ಫೇಸ್ಗೆ ರೌಂಡ್ಗೆ ಇರುತ್ತಲ್ಲ ಅಲ್ಲಿ ಹಚ್ಕೊಳ್ರಿ. ಯಾಕಂದ್ರೆ ಅದು ಫುಲ್ ಫಿಲ್ ಆಯ್ತಪ್ಪ ಅಂತಂದ್ರೆ ನಿಮ್ಗೆ ನಮ್ಮ ಮುಖ ಚಂದ ಕಾಣಿಸುತ್ತೆ ರೀ. ಯಾವುದೇ ಒಂದು ಹೇರ್ ಸ್ಟೈಲ್ ಹಾಕೊಂಡ್ರು ಆಮೇಲೆ ಡ್ರೆಸ್ ಹಾಕೊಂಡ್ರು ಚಂದ ಕಾಣಿಸ್ತಾವೆ. ಸೊ ಆಮೇಲೆ ಇದ್ರೊಳಗೆ ನಾ ಇನ್ನೂ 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 ಎರಡು ಇಂಗ್ರೀಡಿಯೆಂಟ್ಸ್ ಹಾಕಿನ ಅಂತ ಹೇಳಿದೆ. ಅದು ಬಂದುಬಿಟ್ಟು ಇಲ್ಲಿ ನಾವು ಒಂದು ಈ ವೈಟಮಿನ್ ಟ್ಯಾಬ್ಲೆಟ್ಸ್ ಹಾಕಿನ. ಆಮೇಲೆ ಸ್ಮೆಲ್ ಬರುತ್ತಂತಂದ್ರೆ ನಿಮಗೆ ಆ ಆನಿಯನ್ದು ಅಂದರೆ ಈರುಳ್ಳಿದು, ನೀವು ಇದ್ರೊಳಗೆ ಸ್ವಲ್ಪ ಬಾದಾಮ್ ಆಯಿಲ್ ಸಹಿತ ಇದನ್ನು ಯೂಸ್ ಮಾಡ್ಬೋದು. ನಾ ಹಾಕೀನಿ, ಬಟ್ ಅದನ್ನು ಇಲ್ಲಿ ತೋರ್ಸೋಕ್ಕಾಗಲಿಲ್ಲ, ಅದು ಕಟ್ ಆಗಿಬಿಟ್ಟಿದೆ ರೀ. ಸೊ ಸಾರಿ ರೀ. ಇದನ್ನು ಹಾಕ್ಕೊಂಡು ನೀವು ಹಚ್ಕೊಂಡು ಪೋಣ ತಾಸು ಒಂದು ತಾಸು ಬಿಟ್ಟು ಚಲೋ ಹೊತ್ನ್ಯಂಗೆ ಹೇರ್ ವಾಶ್ ಮಾಡ್ಕೊಳ್ರಿ ನಿಮ್ಮ ಫೇವ್ರೇಟ್ ಶಾಂಪೂದಿಂದ. ಇನ್ನು ವಾರದೊಳಗೆ ಒಂದರಿಂದ ಎರಡು ಸರಿ ಯೂಸ್ ಮಾಡಿರಿ ಸಾಕು, ನಿಮ್ಗೆ ಒಳ್ಳೆ ಬೆಟರ್ ರಿಸಲ್ಟ್ ಸಿಗುತ್ತೆ. ನಾನು ಬನ್ನು ನೋಡ್ಬೋದು ಎಷ್ಟು ದಪ್ಪದ ಅಂಥೇಳಿ. ನನ್ನ ಹೇರ್ಸ್ ಮೀಡಿಯಮ್ ಇದ್ರೆ ಸೂಪರ್ ಆಗಿದಾವೆ ರೀ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Thank you so much. ಅಲ್ಲಿವರೆಗೆಲ್ಲ ನಮಸ್ಕಾರ, ಜೈ ಹಿಂದ್.